ಸ್ತ್ರೀಯರಲ್ಲಿ PCOD ಸಮಸ್ಯೆ ತುಂಬಾ ಕಾಣತೊಡಗಿದೆ ಇತ್ತೀಚಿನ ಸಮಯದಲ್ಲಿ. ಯಾಕಂದ್ರೆ ಅದಕ್ಕೆ ಕೆಲವೊಂದು ಕಾರಣಗಳು ಇರುತ್ತೆ, ಜೀವನ ಶೈಲಿ ಆಗ್ಲಿ ಅಥವಾ ಮತ್ತೇನೋ ಆಗ್ಲಿ, ಆ ಸಮಸ್ಯೆಗಳಿಂದ PCOD ಅನ್ನುವಂತಹ ಒಂದು ಸಮಸ್ಯೆ ಹುಟ್ಕೊಳ್ಳುತ್ತೆ. ಇವಾಗ ಆ ಸಮಸ್ಯೆ ಇದೆಯೋ ಇಲ್ಲವೋ ಅನ್ನೋದನ್ನ ಹೇಗ್ ತಿಳ್ಕೊಬೇಕು? ಕೆಲವು ಲಕ್ಷಣಗಳಿರುತ್ತೆ. ಆ ಲಕ್ಷಣಗಳನ್ನ ಗಮನವಿಟ್ಟು ಕೇಳಿ. ಈ ಎಲ್ಲಾ ಲಕ್ಷಣಗಳಿದ್ರೆ ದಯವಿಟ್ಟು ನೀವು ಎಚ್ಚೆತ್ಕೊಳ್ಳಿ. ಇದರಿಂದ ಜೀವನದಲ್ಲಿ ತುಂಬಾ ಭಯಂಕರ ಪರಿಸ್ಥಿತಿ ಕೂಡ ಬರುವಂತಹ ಸಂಭಾವನೆಗಳಿದೆ. ಹಾಗಾಗಿ ದಯವಿಟ್ಟು ಇವುಗಳನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನ ಅದರ ಲಕ್ಷಣಗಳೇನು? ಮೊದಲನೆಯದಾಗಿ ಅನಿಯಮಿತ ಋತುಚಕ್ರ ಅಥವಾ ಋತುಚಕ್ರವಾಗದೆ ಇರುವುದು, ಇದು ಒಂದು ಕಾರಣ ಅಥವಾ ಒಂದು ಲಕ್ಷಣ ಅಂತ ಹೇಳ್ಬೋದು. ಇನ್ನೊಂದು, ಮುಖದ ಮೇಲೆ, ಎದೆಯ ಮೇಲೆ, ಬೆನ್ನು ಅಥವಾ ಪೃಷ್ಠದ ಮೇಲೆ ಅತಿಯಾದ ಕೂದಲು ಬೆಳವಣಿಗೆ, ಇದು ಕೂಡ ಇನ್ನೊಂದು ಲಕ್ಷಣ. ತಲೆ ಕೂದಲು ತೆಳ್ಳಗಾಗುವುದಾಗ್ಲಿ ಅಥವಾ ತಲೆಯ ಕೂದಲು ಉದುರುವುದಾಗ್ಲಿ, ಇದು ಮತ್ತೊಂದು ಲಕ್ಷಣ PCOD ಅಂತಹ ಸಮಸ್ಯೆಗೆ. ಇನ್ನ ಎಣ್ಣೆಯುಕ್ತ ಚರ್ಮ ಮತ್ತು ಮೊಡವೆ, ಇವುಗಳು ಕೂಡ ಮುಖದ ಮೇಲೆ ಅತಿಯಾಗಿ ಬರುವಂತಹದ್ದಿದ್ರೆ ಇದು ಕೂಡ PCODಯ ಲಕ್ಷಣವಾಗಿದೆ. ಕುತ್ತಿಗೆ, ತೋಳುಗಳು, ಸ್ತನಗಳು ಮತ್ತು ತೊಡೆಯ ಮೇಲೆ ಕಪ್ಪಾದ ಅಥವಾ ದಪ್ಪವಾದ ಚರ್ಮ ಬೆಳೆಯುವಂಥದ್ದು ಕೂಡ PCODಯ ಮತ್ತೊಂದು ಲಕ್ಷಣ. ಇನ್ನೊಂದು ತೂಕ ಹೆಚ್ಚಾಗುವಂಥದ್ದು, ಇದರಿಂದ ಕೂಡ ನೀವು ಅರ್ಥ ಮಾಡ್ಕೋಬೇಕು, ಏನೋ ಬದಲಾವಣೆ ಆಗ್ತಾ ಇದೆ ನನ್ನ ಶರೀರದಲ್ಲಿ ಅಂತ. ಇನ್ನೊಂದು ಚಿಂತೆ ಮತ್ತು ಖಿನ್ನತೆ ಉಂಟಾಗತ್ತೆ ಮಾನಸಿಕವಾಗಿ, ಇದು ಇನ್ನೊಂದು ಲಕ್ಷಣ. ಇಂತಹ ಲಕ್ಷಣಗಳನ್ನು ನಿಮ್ಮಲ್ಲಿ ಕಂಡು ಬಂದರೆ ದಯವಿಟ್ಟು ಮಹಿಳೆಯರೇ ಎಚ್ಚೆತ್ತುಕೊಳ್ಳಿ, ಯೋಗಾಭ್ಯಾಸವನ್ನ ಮಾಡ್ಕೊಳ್ಳಿ. ಇನ್ ಮುಂದೆ ನೀವು ಯಾವ ಯೋಗಾಭ್ಯಾಸ ಮಾಡಬೇಕು PCOD ಸಮಸ್ಯೆಯಿಂದ ಹೊರಬರ್ಬೇಕಾದ್ರೆ? ಕೇವಲ PCOD ಇದ್ದವರೇ ಅಷ್ಟೇ ಅಲ್ಲ, ಎಲ್ಲಾ ಮಹಿಳೆಯರು ಈ ಯೋಗಾಭ್ಯಾಸ ಮಾಡ್ಬೇಕು. ಅಂದ್ರೆ ಎಲ್ಲಾ ಹಾರ್ಮೋನ್ಗಳು ಕೂಡ ಚೆನ್ನಾಗಿ ಬ್ಯಾಲೆನ್ಸ್ ಆಗಿರುತ್ತೆ. ಸೊ ಯಾವುದೇ ತರದ ಸಮಸ್ಯೆಗಳು ನಿಮ್ಗೆ ಆಗೋದಿಲ್ಲ. ಸೊ ಏನ್ ಯೋಗಾಭ್ಯಾಸ ಮಾಡ್ಬೇಕು ಅನ್ನೋದನ್ನ ಇನ್ ಮುಂದೆ ನೋಡಿ ಬನ್ನಿ. ಕಾಲುಗಳು ನೇರವಾಗಿರ್ಲಿ, ಎರಡು ಕೈಗಳು ತೊಡೆ ಹತ್ರ, ಬೆನ್ನಿನ ಮೂಳೆ ನೇರವಾಗಿರ್ಲಿ. ನಿಧಾನಕ್ಕೆ ಎರಡು ಕೈಗಳನ್ನ ಮೇಲೆ ಕೆಮ್ಮಿಸಿ ಉಸಿರನ್ನ ಹೊರಹಾಕ್ತಾ ಮುಂದಕ್ಕೆ ಬಾಗಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂದಕ್ಕೆ ಬಾಗಿ, ಬೆನ್ನಿನ ಮೂಳೆ ನೇರವಾಗಿರ್ಲಿ, ಗಮನದಲ್ಲಿಟ್ಕೊಳ್ಳಿ. ಸಾಧ್ಯ ಆಗಿದ್ರೆ ಮಾತ್ರ ನಿಮ್ಮ ಪಾದವನ್ನ ಹಿಡ್ಕೊಳ್ಳಿ, ಇಲ್ಲ ಅಂದ್ರೆ ಎಷ್ಟು ಸಾಧ್ಯ ಆಗುತ್ತೋ ಆ ಪೊಸಿಷನ್ ವರೆಗೆ ಹೋಲ್ಡ್ ಮಾಡಿ. ನೀವು ಇನ್ನು ಚೆನ್ನಾಗಿ ಫ್ಲೆಕ್ಸಿಬಿಲಿಟಿ ಇದ್ದಿದ್ರೆ ಸಂಪೂರ್ಣವಾಗಿ ಬಾಗಿ. ಇಲ್ಲಿ ಕೆಲವು ಕ್ಷಣಗಳವರೆಗೆ ಹೋಲ್ಡ್ ಮಾಡೋಣ. 1 2 3 4 5. ನಿಧಾನಕ್ಕೆ ಮೇಲೆ ಬನ್ನಿ.
ಇದು ಆರಂಭದ ಯೋಗಾಭ್ಯಾಸದಲ್ಲಿ ಈ ರೀತಿ ಪ್ರಾಕ್ಟೀಸ್ ಮಾಡೋಣ. ಅಡ್ವಾನ್ಸ್ ಪ್ರಾಕ್ಟೀಸ್ ಆಗಿದ್ರೆ ಸಂಪೂರ್ಣವಾಗಿ ನಮ್ಮ ಹೊಟ್ಟೆಯ ಭಾಗ ತೊಡೆಯ ಭಾಗಕ್ಕೆ ತಾಕತ್ತೆ, ಹಣೆಯ ಭಾಗ ಮೊಳಕಾಲಿಗೆ ತಾಕತ್ತೆ. ಆರಂಭದಲ್ಲಿ ತಾಕೋದಿಲ್ಲ. ಸೊ ಹಾಗಾಗಿ ನಾನು ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಏನೇನು ಯೋಗಾಭ್ಯಾಸ ಮಾಡಬೇಕು PCODಗೆ ಅದನ್ನ ಹೇಳ್ತಾ ಇದ್ದೀನಿ. ಇನ್ನ ಬಲಗಾಲನ್ನ ಹೋಲ್ಡ್ ಮಾಡಿ, ಬಲಪಾದವನ್ನ ಎಡ ಮೊಳಕಾಲ್ ಹತ್ರ ಇಟ್ಕೊಳ್ಳಿ. ಬಲಗೈಯನ್ನ ನಿಮ್ಮ ಬೆನ್ನಿನ ಹಿಂದೆ ಹೋಗ್ಲಿ. ಎಡಗೈ ನಿಧಾನಕ್ಕೆ ಮೇಲೆ ಎಬ್ಬಿಸಿ, ಮೊಳಕೈ ನೇರವಾಗಿರ್ಲಿ. ಎಡ ಮೊಳಕೈಯನ್ನ ಬಲ ಮೊಳಕಾಲಿಗೆ ತಾಕಿಸಿ, ಅಂಗೈ ಪಕ್ಕಕ್ಕೆ ನೋಡ್ತಾ ಇರ್ಲಿ, ಅಂದ್ರೆ ಬಲ ಬದಿಗೆ ನೋಡ್ತಾ ಇರ್ಲಿ. ಇನ್ನ ನಿಧಾನಕ್ಕೆ ನಿಮ್ಮ ಸೊಂಟವನ್ನ ತಿರುಸಿ ಹಿಂದಕ್ಕೆ ನೋಡಿ. ಸಾಧ್ಯ ಆದಷ್ಟು ಸೊಂಟದ ಭಾಗದಲ್ಲಿ ಟ್ವಿಸ್ಟ್ ಬರ್ಲಿ. ಈ ಪೊಸಿಷನ್ ಅನ್ನ ಹೋಲ್ಡ್ ಮಾಡಿ. 1 2 3 4 and 5. ನಿಧಾನಕ್ಕೆ 5 ಕೌಂಟ್ ಮಾಡಿದ್ರೆ ನೀವು 5 ಸೆಕೆಂಡ್ಗಾಗಿ ಹೋಲ್ಡ್ ಮಾಡ್ತಾ ಇದ್ರಿ ಅಂತ ಅರ್ಥ. ಹೇಗೆ ಬಂದಿದ್ರು ಅದೇ ತರನೇ ನಿಮ್ಮ ಕೈಗಳನ್ನ ರಿಲೀಸ್ ಮಾಡ್ತಾ ಹೋಗಿ. ಇನ್ನ ಇದೇ ಪೊಸಿಷನ್ ಅನ್ನ ಎಡ ಸೈಡಿಗೆ ಕೂಡ ನಾವು ರಿಪೀಟ್ ಮಾಡೋಣ. ಎಡಗಾಲನ್ನ ಮಡಚಿ ಎಡಪಾದವನ್ನ ಬಲ ಮೊಳಕಾಲ್ ಹತ್ರ ಇಟ್ಕೊಂಡ್ಬಿಡಿ. ಎಡಗೈಯನ್ನ ಹಿಂಭಾಗಕ್ಕೆ ತೆಗೆದುಕೊಂಡು ಹೋಗಿ. ಬಲಗೈಯನ್ನ ಮೇಲಕ್ಕೆ ಬಿಸಿ, ಮೊಳಕೈ ನೇರವಾಗಿರ್ಲಿ. ಇನ್ನ ಬಲ ಮೊಳಕೈ ಮತ್ತು ಎಡ ಮೊಳಕಾಲಿಗೆ ಈ ರೀತಿ ಇಂಟರ್ಲಾಕ್ ಮಾಡಿ ಒಂದಕ್ಕೊಂದು ತಾಕಿಸ್ತಾ ಇರ್ಲಿ. ಇನ್ನ ಬಲ ಅಂಗೈ ಎಡ ಬದಿಗೆ ನೋಡ್ತಾ ಹೋಗ್ಬೇಕು. ನಿಮ್ಮ ಕುತ್ತಿಗೆ ಭಾಗ ಹಿಂದಕ್ಕೆ, ಸೊಂಟದಲ್ಲಿ ಟ್ವಿಸ್ಟ್ ಬರ್ಲಿ, ಹಿಂದಕ್ಕೆ ನೋಡ್ತಾ ಹೋಗಿ ಹೋಲ್ಡ್ ಮಾಡಿ. 1 2 3 4 and 5. Slowly twist. 5 ಸೆಕೆಂಡ್ಗಾಗಿ ಹೋಲ್ಡ್ ಮಾಡಿದ್ವಿ. ಮತ್ತೆ ಹೇಗ್ ಪೊಸಿಷನ್ ಅಲ್ಲಿ ಹೋಗಿದ್ರು ಅದೇ ತರನೇ ಪೊಸಿಷನ್ ಅನ್ನ ರಿಲೀಸ್ ಮಾಡಿ. ಸಾಧ್ಯ ಆದಷ್ಟು ಬೆನ್ನಿನ ಮೂಳೆ ನೇರವಾಗಿದ್ದು ಇದನ್ನ ಗಮನದಲ್ಲಿಟ್ಕೊಳ್ಳಿ. ಇದು ಎರಡನೆಯ ಪ್ರಾಕ್ಟೀಸ್. ಇನ್ನ ಮೂರನೆಯ ಪ್ರಾಕ್ಟೀಸ್, ಬಲಗಾಲನ್ನ ಈ ರೀತಿ ಮಡಚ್ಕೊಂಬಿಡಿ. ಅದಾದ್ಮೇಲೆ ನಿಮ್ಮ ಶರೀರದ ಭಾರವನ್ನ ಬಲಬದಿಗೆ ಬಾಗಿಸಿ ಎಡಗಾಲನ್ನ ಮಡಚ್ಕೊಂಬಿಡಿ. ಇದನ್ನ ನಾವು ವಜ್ರಾಸನ ಅಂತೀವಿ. ಸೊ ವಜ್ರಾಸನದಲ್ಲಿ ನಾವು ಮೊದಲಿಗೆ ಬರ್ತೀವಿ. ಅದಾದ್ಮೇಲೆ ಎರಡೂ ಕೈಗಳನ್ನ ಮೇಲೆ ಕೆಬ್ಬಿಸಿ, ಅಂಗೈಗಳು ಮುಮ್ಮುಖವಾಗಿರ್ಲಿ, ಮೊಳಕೈಗಳು ನೇರವಾಗಿರ್ಲಿ. ಬೆನ್ನಿನ ಮೂಳೆಯನ್ನ ನೇರವಾಗಿ ಇಟ್ಕೊಂಡ್ಬಿಟ್ಟು ಮುಂದಕ್ಕೆ ಬಾಗೋಣ. ಉಸಿರನ್ನ ಹೊರ ಹಾಕ್ತಾ ನಿಧಾನಕ್ಕೆ ಮೊದಲಕ್ಕೆ ಬಾಗಿ ಎರಡೂ ಅಂಗೈಗಳು ನೆಲದ ಮೇಲಿರ್ಲಿ. ನಿಮ್ಮ ಅಂಗೈ ಎಲ್ಲಿ ಎಂಡ್ ಆಗ್ತಾ ಇದೆಯೋ ಅಲ್ಲಿ ಮೊಳಕೈ ಮಡಚಬಾರ್ದು. ನಿಧಾನಕ್ಕೆ ಮೊಳಕೈ ಕೂಡ ನೆಲಕ್ಕೆ ಇಟ್ಕೊಂಡ್ಬಿಡಿ. ಹಣೆಯ ಭಾಗ ಭೂಮಿ ತಾಯಿಗೆ ತಾಕಿಸೋದಕ್ಕೆ ಪ್ರಯತ್ನ ಮಾಡಿ. ತಾಕ್ಲಿಲ್ಲ ಅಂದ್ರೆ ಇಲ್ಲ ಇಷ್ಟೇ ಹೋಲ್ಡ್ ಆಗಿದ್ರೆ ಇಷ್ಟೇ ಮಾಡಿ, ಇಲ್ಲ ತಾಕಿದ್ರೆ ಚೆನ್ನಾಗಿ ಹಣೆಯ ಭಾಗ ಸಂಪೂರ್ಣವಾಗಿ ಭೂಮಿ ತಾಯಿಗೆ ತಾಕಿಸ್ಕೊಂಡ್ಬಿಟ್ಟು ಹೋಲ್ಡ್ ಮಾಡೋಣ.
1, 2, 3, 4 and 5. Slowly ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಎರಡು ಕೈಗಳ ನೇರವಾಗಿರ್ಲಿ, ಮೊಳಕೈಗಳು ನೇರವಾಗಿರ್ಲಿ. ಎರಡು ಕೈಗಳ ಸೈಡ್ ಅಲ್ಲಿ ಬಿಟ್ಬಿಟ್ಟು ಕೈಯನ್ನ ಸೈಡ್ಗೆ ರಿಲೀಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ಇದು ಮೂರನೆಯ ಪ್ರಾಕ್ಟೀಸ್. ಇನ್ನು ನಾಲ್ಕನೆಯ ಪ್ರಾಕ್ಟೀಸ್, ಎರಡು ಕೈಗಳಲ್ಲಿ ಮುಷ್ಟಿ ಇರ್ಲಿ. ಸ್ವಲ್ಪ ಸೈಡ್ಗಾಗಿ ತೋರಿಸೋಣ. ಎರಡು ಕೈಗಳಲ್ಲಿ ಈ ರೀತಿ ಮುಷ್ಟಿ ಮಾಡ್ಕೊಂಡ್ಬಿಡಿ. ಎರಡು ಹೆಬ್ಬೆರಳುಗಳು ಒಳಮುಖವಾಗಿರ್ಬೇಕು. ಇಲ್ಲಿ ಮಧ್ಯದಲ್ಲಿ ಹೊಂಕಳಿರುತ್ತೆ. ಹೊಂಕಳಿನ ಅಕ್ಕ ಮತ್ತು ಪಕ್ಕಕ್ಕೆ ನೀವು ನಿಮ್ಮ ಮುಷ್ಟಿಯನ್ನು ಇಟ್ಕೊಂಡ್ಬಿಟ್ಟಿರ್ತೀರಿ. ಹೊಂಕಳ ಭಾಗ ಮಧ್ಯದಲ್ಲಿರುತ್ತೆ. ಈ ರೀತಿ ಇಟ್ಕೊಂಡ್ಬಿಡಿ. ಉಸಿರನ್ನ ತುಂಬಿಕೊಳ್ಳಿ. ಇನ್ನ ಉಸಿರನ್ನ ಹೊರ ಹಾಕ್ತಾ ಮುಂದಕ್ಕೆ ಬಾಗಿ, ನಿಧಾನಕ್ಕೆ ಮುಂದಕ್ಕೆ ಬಾಗಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂದಕ್ಕೆ ಬಾಗಿ. ಇಲ್ಲ ಅಂದ್ರೆ ಇಷ್ಟು ಹೋಲ್ಡ್ ಮಾಡೋಕ್ಕಾಗಿದ್ರೆ ಇಷ್ಟಕ್ಕೆ ಹೋಲ್ಡ್ ಮಾಡಿ, ತೊಂದ್ರೆ ಇಲ್ಲ. ಈ ರೀತಿ ಹೋಲ್ಡ್ ಮಾಡ್ತಾ ಹೋಗಿ, ಸಹಜವಾಗಿ ಉಸಿರಾಡ್ತಾ ಹೋಗಿ. ಇನ್ನು ಕೌಂಟ್ ಮಾಡ್ತೀನಿ, 5 ಸೆಕೆಂಡ್ ವರೆಗೆ ಹೋಲ್ಡ್ ಮಾಡೋಣ. ನಿಮ್ಮ ದೃಷ್ಟಿ ಈ ರೀತಿ ಮೇಲಕ್ಕಿರ್ಲಿ, ಇಲ್ಲ ಅಂದ್ರೆ ಕೆಳಕ್ ನೋಡಿ. ಇದನ್ನು ಹೋಲ್ಡ್ ಮಾಡೋದಕ್ಕಾಗ್ಲಿಲ್ಲ ಅಂದ್ರೆ ಹಣೆಯ ಭಾಗ ಭೂಮಿ ತಾಯಿಗೆ ತಾಕಿಸ್ಬಿಡಿ. ಸರಿನಾ? ಅರ್ಥ ಆಯ್ತಾ? ಸೊ ನಾನು ಈ ರೀತಿ ಮಾಡ್ತೀನಿ. ಇವಾಗ ನೆಲಕ್ಕೆ ನೋಡ್ಕೊಂತ ಮಾಡ್ತಾ ಹೋಗ್ತೀನಿ. ಇದನ್ನ ಕೌಂಟ್ ಮಾಡೋಣ. 5 ಸೆಕೆಂಡ್ ವರೆಗೆ ಹೋಲ್ಡ್ ಮಾಡ್ತಾ ಹೋಗೋಣ. 1, 2, 3, 4 and 5. Slowly ನಿಧಾನಕ್ಕೆ ಮೇಲ್ಕ್ ಬನ್ನಿ. ಉಸಿರನ್ನು ತುಂಬಿಕೊಳ್ತಾ ಎರಡು ಕೈಗಳನ್ನ ರಿಲೀಸ್ ಮಾಡಿ. ಯಾವ ಭಾಗದಲ್ಲಿ ಯಾವ್ಯಾವ ತರ ಸ್ಟ್ರೆಚ್ ಬರ್ತಾ ಇದೆ ಅದನ್ನ ಗಮನಿಸ್ತಾ ಹೋಗಿ. 4 ಪ್ರಾಕ್ಟೀಸ್ಗಳಾಯ್ತು. ಓಕೆ, ರಿಲ್ಯಾಕ್ಸ್ ಮಾಡಿ. Take deep breath in and breathe out. ಇನ್ನ ಐದನೆಯ ಪ್ರಾಕ್ಟೀಸ್, ಸಂಪೂರ್ಣವಾಗಿ ಉಸಿರನ್ನ ಹೊರಗಡೆ ಹಾಕಿ. ವಜ್ರಾಸನದಲ್ಲಿ ಕುತ್ಕೊಳ್ಳಿ, ಇಲ್ಲಾಂದ್ರೆ ಸುಖಾಸನದಲ್ಲಿ ಕುತ್ಕೊಳ್ಳಿ. ಯಾವ ಪೊಸಿಷನ್ ನಿಮಗೆ ಚೆನ್ನಾಗ್ ಅನ್ಸುತ್ತೋ ಆ ಪೊಸಿಷನ್ ಅಲ್ಲಿ ನೀವು ಕುತ್ಕೊಂಡ್ಬಿಡಿ. ಓಕೆ, ಸಂಪೂರ್ಣವಾದ ಉಸಿರನ್ನ ಹೊರ ಹಾಕಿ. ಈ ರೀತಿ ಉಸಿರು ಒಳಗಿಟ್ಕೋಬಾರ್ದು. ಒಳಗೆ ಇಟ್ಕೊಲಾರ್ದನೆ ಇದನ್ನ ಕುಂಭಕ ಅಂತಾರೆ. ಈಗ ನಾವು ಬಾಹ್ಯ ಕುಂಭಕ ಮಾಡ್ತಾ ಇದ್ದೀವಿ. ಅಂದ್ರೆ ಕುಂಭಕ ಅಂದ್ರೆ ಉಸಿರನ್ನ ಹೊರಗಡೆ ಇಟ್ಕೊಂಡ್ಬಿಟ್ಟು ನಮ್ಮ ಹೊಟ್ಟೆಯ ಭಾಗವನ್ನ ಒಳಗಡೆ ತಗೋತಾ ಹೋಗ್ತೀವಿ. ಸೊ this is called ಬಾಹ್ಯ ಕುಂಭಕ. ಸೊ ಉಸಿರನ್ನ ಸಂಪೂರ್ಣವಾಗಿ ಹೊರ ಹಾಕಿ. ಇನ್ನು ಹೊಟ್ಟೆಯ ಭಾಗವನ್ನ ಸಂಪೂರ್ಣವಾಗಿ ಒಳಗಡೆ ಜಕ್ಕೊಂಡ್ಬಿಟ್ಟು ಬೆನ್ನಿಗೆ ತಾಕಿಸ್ತಾ ಹೋಗ್ಬೇಕು. ಎಷ್ಟಾಗುತ್ತೋ ಅಷ್ಟನ್ನ ಮಾಡಿ. ನಿಧಾನಕ್ಕೆ ಮೊದಲು ಹೊಟ್ಟೆಯ ಭಾಗವನ್ನ ಬಿಟ್ಬಿಟ್ಟು ಆಮೇಲೆ ಉಸಿರನ್ನ ತಗೊಳ್ಳೋದು ಬಿಡೋದು ಮಾಡ್ತಾ ಹೋಗ್ಬೇಕು. ಸೊ ಈ ಯೋಗಾಭ್ಯಾಸ ಮಾಡೋದ್ರಿಂದ ನಿಮ್ಗೆ PCOD ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಾನು ಆರಂಭದಲ್ಲಿನೇ ಹೇಳಿದ್ದೀನಿ. ಧನ್ಯವಾದ.